ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ರಾಮಾಯಣ ನಡೆಯುವುದು ವಿಧಿ ಲಿಖಿತವಾಗಿದ್ದರೂ ಸಹ ಅದಕ್ಕೆ ಯಾವುದಾದರೂ ಒಂದು ಕಾರಣ ಬೇಕಲ್ಲವಾ? ಸೀತೆಯ ಅಪಹರಣ ಒಂದು ಕಾರಣವಾದರೆ ಆ ಅಪಹರಣಕ್ಕೆ ಸಹ ಒಬ್ಬ ವ್ಯಕ್ತಿ ಮುಖ್ಯ ಕಾರಣ ಎನ್ನಬಹುದು. ಅದೇ ಶೂರ್ಪನಖಿ. ರಾಮಾಯಣದಲ್ಲಿ ಅನೇಕ ಜನರು ಬಹಳ ಮುಖ್ಯ ಅನಿಸಿಕೊಳ್ಳುತ್ತಾರೆ. ಅದರಲ್ಲಿ ಶೂರ್ಪನಖಿ ಸಹ ಒಬ್ಬಳು. ಶೂರ್ಪನಖಿಯು ಋಷಿ ವಿಶ್ವಶ್ರವ ಮತ್ತು ಕೈಕಸಿಯ ಮಗಳು ಮತ್ತು ಲಂಕಾದ ರಾಜ ರಾವಣನ ಸಹೋದರಿ. ಈಕೆಯನ್ನು ಶೂರ್ಪನಖಿ ಎಂದು ಕರೆಯುವುದರ ಹಿಂದೆಯೂ ಒಂದು ಕಥೆಯಿದೆ. ಶೂರ್ಪನಖಿ ಎಂದು ಈಕೆಯನ್ನು ಏಕೆ ಕರೆಯುತ್ತಾರೆ ಗೊತ್ತೇ? ಊರ್ಪವತ್ನಖಾನಿ ಯಸ್ಯ ಸ shurpanaka ಎಂದು ಒಂದೆಡೆ ಹೇಳಲಾಗಿದೆ. ಇದರರ್ಥ ಚೂಪಾದ ಉಗುರುಗಳನ್ನು ಹೊಂದಿರುವವಳು ಎಂಬುದಾಗಿದೆ. ಶೂರ್ಪನಖಿಯು ಉದ್ದ ಹಾಗೂ ನೀಳವಾದ ಉಗುರುಗಳನ್ನು ಹೊಂದಿರುವುದರಿಂದ ಆಕೆಯನ್ನು ಶೂರ್ಪನಖಿ ಎಂದು ಕರೆಯಲಾಗುತ್ತದೆ. ಈಕೆ ರಾವಣನ ಸಹೋದರಿ ಸಹ ಹೌದು. ರಾವಣನು ಕುಬೇರನನ್ನು ಹೊರಹಾಕಿ ಲಂಕೆಯಲ್ಲಿ ನೆಲೆಸಿದ ನಂತರ ಅವನು ತನ್ನ ಸಹೋದರಿ ಶೂರ್ಪನಖಿಯನ್ನು ಕಾಲಕಾನ ಮಗನಾದ ದಾನವರಾಜ ವಿದ್ಯುವಿಹ್ವಾನಿಗೆ ಕೊಟ್ಟು ವಿವಾಹ ಮಾಡಿಸುತ್ತಾನೆ. ತ್ರೈಲೋಕ್ಯವನ್ನು ವಶಪಡಿಸಿಕೊಳ್ಳಲು ಹೊರಟ ರಾವಣನು ಯುದ್ಧದಲ್ಲಿ ವಿದ್ಯುಜಿಹ್ವಾನನ್ನು ಕೊಲ್ಲುತ್ತಾನೆ. ಇದರಿಂದ ಶೂರ್ಪನಖಿಗೆ ತುಂಬಾ ದುಃಖವಾಯಿತು. ನನ್ನಿಂದಾಗಿ ನೀನು ಸರ್ವನಾಶವಾಗುತ್ತೀಯ ಎಂದು ಮನದಲ್ಲೇ ರಾವಣನನ್ನು ಶಪಿಸುತ್ತಾಳೆ. ರಾವಣ ಅವಳನ್ನು ಸಮಾಧಾನಪಡಿಸಿ ತನ್ನ ಸಹೋದರ ಖಾರನೊಂದಿಗೆ ವಾಸಿಸಲು ದಂಡಕಾರಣ್ಯದಲ್ಲಿ ಇರುವಂತೆ ಕಳುಹಿಸಿಕೊಡುತ್ತಾನೆ. ದಂತಕಥೆಗಳ ಆಧಾರದ ಮೇಲೆ ಒಮ್ಮೆ ರಾವಣ ಶೂರ್ಪನಖಿಯ ಮನೆಗೆ ಹೋಗಿದ್ದನು. ಶೂರ್ಪನಖಿಯ ಪತಿ ವಿದ್ಯುಜಿಹ್ವ ಶ್ರೀಹರಿಯ ಆರಾಧಕನಾಗಿದ್ದರಿಂದ ಅವನು ಶ್ರೀಹರಿಯನ್ನು ಪೂಜಿಸುತ್ತಿರುವುದನ್ನು ರಾವಣನು ನೋಡುತ್ತಾನೆ. ಇದರಿಂದ ಕೋಪಗೊಂಡ ರಾವಣನು ವಿದ್ಯುಜಿಹ್ವಾನನ್ನು ಸ್ಥಳದಲ್ಲೇ ಹತ್ಯೆಗೈಯುತ್ತಾನೆ ಎಂದು. ಸೀತಾಪಹರಣಕ್ಕೆ ಈಕೆ ಹೇಗೆ ಕಾರಣ ಎಂದು ನೋಡುವುದಾರೆ ಅದರ ಹಿಂದೆ ಸಹ ಕಥೆಯಿದೆ. ರಾಮನ ವನವಾಸದ ಸಮಯದಲ್ಲಿ ಒಮ್ಮೆ ಕಾಡಿನಲ್ಲಿ ಶೂರ್ಪನಖಿ ರಾಮನನ್ನು ನೋಡಿ ಮೋಹಿತಲಾಗುತ್ತಾಳೆ. ಅವನ ಬಳಿ ಬಂದು ಪರಿಚಯ ಮಾಡಿಕೊಂಡು ತನ್ನನ್ನ ಮದುವೆ ಆಗುವಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ರಾಮ ನಿರಾಕರಿಸುತ್ತಾನೆ. ನನಗೆ ಈಗಾಗಲೇ ಮದುವೆಯಾಗಿದೆ, ಬೇಕಾದರೆ ನನ್ನ ಸಹೋದರ ಲಕ್ಷ್ಮಣನನ್ನ ಕೇಳು ಎನ್ನುತ್ತಾನೆ. ಆಗ ಶೂರ್ಪನಖಿ ಲಕ್ಷ್ಮಣನಿಗೆ ಮದುವೆ ಆಗುವಂತೆ ಕೇಳುತ್ತಾಳೆ. ಲಕ್ಷ್ಮಣ ಅದನ್ನು ತಿರಸ್ಕರಿಸಿ ಮತ್ತೆ ಅವಳನ್ನು ರಾಮನ ಬಳಿ ಕಳುಹಿಸುತ್ತಾನೆ. ಅಣ್ಣ ತಮ್ಮ ಈ ರೀತಿ ಮಾಡುತ್ತಿರುವುದರಿಂದ ಶೂರ್ಪನಖಿಗೆ ಕೋಪ ಬರುತ್ತದೆ. ಆಕೆ ಇದಕ್ಕೆಲ್ಲ ಸೀತೆ ಇರುವುದೇ ಕಾರಣ, ನಾನು ಆಕೆಯನ್ನ ತಿಂದರೆ ನೀನು ನನ್ನ ಮದುವೆಯಾಗಬಹುದು ಎಂದು ಹೇಳಿ ಸೀತೆಯ ಮೇಲೆ ಆಕ್ರಮಣ ಮಾಡಲು ಬರುತ್ತಾಳೆ. ಇದನ್ನು ನೋಡಿ ಕೋಪಗೊಂಡ ಲಕ್ಷ್ಮಣ ರಾಮನ ಆಜ್ಞೆಯಂತೆ ಲಕ್ಷ್ಮಣ ಅವಳ ಮೂಗು ಮತ್ತು ಕಿವಿಗಳನ್ನು ಕತ್ತರಿಸುತ್ತಾನೆ. ಶೂರ್ಪನಖಿ ತನ್ನ ಮೂಗು ಕತ್ತರಿಸದ ಸಹೋದರರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ತನ್ನ ಸಹೋದರರಾದ ಖಾರ ಮತ್ತು ದೂಷಣ ಬಳಿಗೆ ಹೋಗುತ್ತಾಳೆ. ಇಬ್ಬರೂ ತಮ್ಮ ಸೈನ್ಯದೊಂದಿಗೆ ರಾಮನ ಮೇಲೆ ದಾಳಿ ಮಾಡಿದರು.
ರಾಮನು ಖಾರನ ಸೈನ್ಯದೊಂದಿಗೆ ಖಾರ ಮತ್ತು ದೂಷಣನು ಕೊಂದನು. ಮುನಿ ಮತ್ತು ಗಂಧರ್ವರು ಕೂಡ ಈ ಯುದ್ಧವನ್ನು ನೋಡಲು ಸೇರಿದ್ದರು. ಪಂಚವಟಿಯಲ್ಲಿ ಲಕ್ಷ್ಮಣನಿಂದ ಅವಮಾನಿತಳಾದ ಶೂರ್ಪನಖಿಯು ತನ್ನ ಅಣ್ಣ ರಾವಣನಿಗೆ ತನ್ನ ದುಃಖವನ್ನು ಹೇಳುತ್ತಾ, ರಾಮನ ಪತ್ನಿ ಸೀತೆ ಬಹಳ ಸುಂದರಿ ಮತ್ತು ಅವಳು ನಿನ್ನ ಹೆಂಡತಿಯಾಗಲು ಅರ್ಹಳಾಗಿದ್ದಾಳೆ ಎಂದು ರಾವಣನ ಮನಸ್ಸಿನಲ್ಲಿ ಸೀತೆಯ ಬಗ್ಗೆ ಆಸೆಯನ್ನು ಹುಟ್ಟುಹಾಕುತ್ತಾಳೆ. ಆಗ ರಾವಣನು ತನ್ನ ಮಾವ ಮಾರೀಚನೊಂದಿಗೆ ತನ್ನ ಸಹೋದರಿಯ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲು ಸೀತೆಯನ್ನು ಅಪಹರಿಸುವ ಯೋಜನೆಯನ್ನು ರೂಪಿಸಿದನು. ಶೂರ್ಪನಖಿ ಈ ರಾಕ್ಷಸಿಯ ಅವತಾರ ತಾಳಲು ಸಹ ಒಂದು ಹಿಂದಿನ ಕಾರಣವಿದೆ. ಆಕೆ ಇಂದ್ರಲೋಕದ ನಯನತಾರ ಎಂಬ ಅಪ್ಸರೆಯಾಗಿದ್ದಳಂತೆ. ಆಕೆ ವಜ್ರ ಎಂಬ ಋಷಿಯ ತಪಸ್ಸನ್ನ ಭಂಗ ಮಾಡಲು ಹೋದಾಗ ಆತ ಶಾಪ ನೀಡುತ್ತಾನೆ. ಹಾಗಾಗಿ ಈಕೆ ರಾಕ್ಷಸಿಯಾಗಿ ಹುಟ್ಟುತ್ತಾಳೆ ಎಂದು ಸಹ ಹೇಳಲಾಗುತ್ತದೆ. ಕೆಲ ನಂಬಿಕೆಗಳ ಪ್ರಕಾರ ಯಾವಾಗ ಲಕ್ಷ್ಮಣನು ಶೂರ್ಪನಖಿಯ ಮೂಗು ಮತ್ತು ಕಿವಿಗಳನ್ನು ಕತ್ತರಿಸುತ್ತಾನೋ ಆಗ ಆಕೆಗೆ ತಾನು ಯಾರೆಂಬ ಅರಿವು ಆಗುತ್ತದೆ. ಅಲ್ಲದೆ ತನ್ನ ತಪ್ಪಿನ ಬಗ್ಗೆ ತಿಳಿದು ರಾಕ್ಷಸ ಗುರು ಶುಕ್ರಾಚಾರ್ಯರ ಬಳಿಗೆ ಹೋಗಿ ದೇವರ ಕಾರ್ಯದಲ್ಲಿ ಮಗ್ನಳಾಗುತ್ತಾಳೆ. ಈ ಕತೆ ಕೇಳಿಸಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಸ್ಟೋರಿ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಜೊತೆಗೆ Arunodaya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲಾ ವಿಡಿಯೋಗಳನ್ನು ವಾಚ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ. ಅಲ್ಲಿಯ ತನಕ ಬೈ ಬಾಯ್.